Hello guys, welcome back to Kusuma YouTube channel. ಇವತ್ತು ವಿಷಯ ಏನಪ್ಪ ಅಂದರೆ, ವೇಗವಾಗಿ ಊಟ ಮಾಡೋದ್ರಿಂದ ಏನೆಲ್ಲ ಆಗುತ್ತಂತ ಹೇಳಿ ತಿಳ್ಕೊಳ್ಳೋಣ. ವೇಗವಾಗಿ ಊಟ ಮಾಡೋದ್ರಿಂದ ನಮಗೆ ಹೊಟ್ಟೆ ಉಬ್ಬರ ಬರ್ಬೋದು, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗ್ಬೋದು, ಅಜೀರ್ಣ ಸಮಸ್ಯೆ ಬರ್ಬೋದು, ಹಾಗಾಗಿ ಮತ್ತು ಜಾಸ್ತಿ ಕೂಡ ತಿನ್ಬೋದು. ಅದಕ್ಕೋಸ್ಕರ ನಾವು ಊಟವನ್ನು ಆದಷ್ಟು ನಮಗೆ ಎಷ್ಟು ಟೈಮ್ ಉಂಟೋ ಸಾಧ್ಯವಾದಷ್ಟು ಅಗಿದು ತಿನ್ನೋದ್ರಿಂದ ನಮಗೆ ಊಟದಲ್ಲಿನ ಪೌಷ್ಟಿಕಾಂಶಗಳು ಎಲ್ಲ ಸಿಗ್ತವೆ. ಮತ್ತು ಮಧುಮೇಹ ಅಂತ ಬರುವಂತಹ ಸಾಧ್ಯತೆ ಜಾಸ್ತಿ ಇರ್ತದೆ. ನಾವು ವೇಗವಾಗಿ ತಿನ್ನೋದ್ರಿಂದ ಮಧುಮೇಹ ಬರುವಂಥ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನಮಗೆ ಊಟದಲ್ಲಿನ ಪೌಷ್ಟಿಕಾಂಶ ಬೇಕಂದರೆ ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ನಿಧಾನವಾಗಿ ಜಗಿದು ಅಗಿದು ತಿನ್ನಬೇಕಾಗುತ್ತೆ. ಮತ್ತು ಮತ್ತು ನಮ್ಮ ತೂಕ ಆದಷ್ಟು ಹೆಚ್ಚಾಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಜಗಿದು ತಿನ್ನೋದ್ರಿಂದ ನಾವು ಸ್ವಲ್ಪ ಕೂಡ ತಿಂತೀವಿ, ಮತ್ತು ಹೆಲ್ತ್ ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ, ಚೆನ್ನಾಗಾಗುತ್ತೆ. ಮತ್ತು ಇದರಿಂದಾಗಿ ನಮಗೆ ಮಧುಮೇಹ ಬರುವಂಥ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ನಾವು ಸಾಧ್ಯವಾದಷ್ಟು ಫುಡ್ಡನ್ನು ಅಗಿದು ಜಗಿದು ತಿನ್ನುವ. ಇದಕ್ಕೋಸ್ಕರ ನಾವು ಮತ್ತು ಊಟಕ್ಕೆ ಒಂದು ಗಂಟೆ ಮೊದಲು ನಾವು ಒಂದು ಗ್ಲಾಸ್ ನೀರನ್ನು ಕುಡಿಬೇಕು. ಆಗ ನಮಗೆ ಜಾಸ್ತಿ ಊಟ ಮಾಡಲಿಕ್ಕೆ ಆಗೋದಿಲ್ಲ. ನಮಗೆ ನೀರು ಕುಡಿದು ನಾವು ಡೈರೆಕ್ಟಾಗಿ ಊಟಕ್ಕೆ ಹೋದರೆ ಹಸಿವೆಯಾಗಿರ್ತದೆ, ಹೊಟ್ಟೆ ತುಂಬ ಊಟ ಮಾಡಿಬಿಡ್ತೀವಿ, ವೇಟ್ ಗೇನ್ ಆಗಿ ಜಾಸ್ತಿ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನಾವು ಸಫರ್ ಆಗಬೇಕು, ಬಾಡಿ ಮೇಂಟೈನ್ ಆಗಬೇಕು, ನಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅಂತ ಹೇಳಿದರೆ ಆದಷ್ಟು ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಊಟ ಮಾಡಬೇಕು, ನಿಧಾನವಾಗಿ ತಿನ್ನಬೇಕು. ಮತ್ತು ನಿಧಾನವಾಗಿ ನೀರು ಕುಡಿಯೋದು ಕೂಡ ನಾವು ತುಂಬ ನಿಧಾನವಾಗಿ ಕುಡಿಯೋದ್ರಿಂದ, ಕುತ್ಕೊಂಡು ಒಂದು ಗ್ಲಾಸ್ ನೀರನ್ನು ಗಂಟೆಗೊಂದು ಗ್ಲಾಸ್ ನೀರನ್ನು ಕುಡಿಯೋದ್ರಿಂದ ನಮಗೆ ವೇಟ್ ಲಾಸ್ ಆಗುತ್ತೆ, ನಮಗೆ ಹೆಲ್ತ್ ಚೆನ್ನಾಗಿರುತ್ತೆ. ಮತ್ತು ತುಂಬ ನಾವು ಇಡೀ ದಿನ ಎನರ್ಜಿಟಿಕ್ ಆಗಿರ್ತೇವೆ ಯಾವಾಗಲೂ. ಅದಕ್ಕೋಸ್ಕರ ನಾವು ಏನು ಊಟ ತಿನ್ನೋದಾಗಲಿ, ತಿಂಡಿ ತಿನ್ನೋದಾಗಲಿ, ನೀರು ಕುಡಿಯೋದಾಗಲಿ ಎಲ್ಲ ನಿಧಾನದಲ್ಲಿ ಮಾಡಿದರೆ ನಮ್ಮ ಹೆಲ್ತಿಗೆ ತುಂಬ ಬೆನಿಫಿಟ್ ಇದ್ದಾವೆ. ನಾವು ನೀರನ್ನು ಕೂಡ ಕೂತ್ಕೊಂಡೇ ಕುಡಿಬೇಕು. ಒಂದು ಗ್ಲಾಸ್ ನೀರನ್ನು ಒಂದು ಕೂತ್ಕೊಂಡು ಗಂಟೆಗೊಂದು ಗ್ಲಾಸ್ ನೀರನ್ನು ಕುಡಿಬೇಕು. ಆಗ ನಮಗೆ ದಿನದಲ್ಲಿ ನಮಗೆ ಬೇ ದೇಹಕ್ಕೆ ಬೇಕಾದ ನೀರಿನಂಶ ಎಲ್ಲ ಸಿಗುತ್ತೆ, ಬಾಡಿ ಒಣಗೋದಿಲ್ಲ, ಸ್ಕಿನ್ ಹೈಡ್ರೇಟ್ ಆಗೋದಿಲ್ಲ. ಹಾಗಾಗಿ ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ನಾವು ನಮ್ಮ ಲೈಫ್ ಸ್ಟೈಲನ್ನು ಕಂಟ್ರೋಲ್ ಮಾಡಲಿಕ್ಕೆ ನೋಡುವ. ಮತ್ತು ಎಲ್ಲರೂ ಈಗಿನ ಇವತ್ತಿನ ದಿನದಲ್ಲಿ ಎಲ್ಲರೂ ಬಿಜಿ ಇರ್ತಾರೆ, ಯಾರೇನು ಫ್ರೀ ಇರೋದಿಲ್ಲ, ಟೈಮ್ ಸಿಕ್ಕ ಸಿಕ್ಕೋದಿಲ್ಲ.
ಎಲ್ಲ ಕೂಡ ಅವರವರ ಲೈಫಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ. ಆದರೆ ನಾವು ನಮಗೋಸ್ಕರ ಅಂತ ಒಂದು ಸ್ವಲ್ಪ ಆದ ಟೈಮ್ ತಗೊಂಡು ನಮ್ಮ ಹೆಲ್ತ್ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ, ಫ್ಯಾಮಿಲಿಗೆ ನಾವು ಹೇಗೂ ಟೈಮ್ ಕೊಡ್ತೀವಲ್ವ, ನಮ್ಮ ಬಗ್ಗೆ ಒಂದು ಸ್ವಲ್ಪ ಆದರೂ ಒಂದು ಕಾಲು ಗಂಟೆನೋ ಅರ್ಧ ಗಂಟೆನಾದರೂ ನಮಗೆ ನಾವು ಟೈಮ್ ಕೊಟ್ಕೊಂಡು ನಾವು ಹೆಲ್ತನ್ನು ಕಾಪಾಡ್ಕೋಬೇಕು. ನಾವು ಒಳ್ಳೆದಿದ್ದರೆ ಮನೆಯವರೆಲ್ಲ ಒಳ್ಳೇದಿದ್ದಾಗೆ, ನಾವು ನಿಮಗೆ ಹುಷಾರಿಲ್ಲದ್ರೆ ಬೇರೆ ಎಲ್ಲರೂ ಕೂಡ ಡಲ್ ಆಗ್ತಾರಲ್ವ. ಅದಕ್ಕೋಸ್ಕರ ನಮ್ಮ ಹೆಲ್ತ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲರ ಹೆಲ್ತ್ ಇಂಪಾರ್ಟೆಂಟೇ. ಆದರೆ ಮನೆಯಲ್ಲಿ ತಾಯಂದಿರು, ಅಮ್ಮಂದಿರು, ತಂಗಿಯಂದಿರು, ಅಕ್ಕಂದಿರು ಎಲ್ಲರೂ ಇರ್ತಾರಲ್ವ, ಎಲ್ಲರೂ ಮೇನ್ ವುಮೆನ್ಸ್ ಫಸ್ಟ್ ಅಲ್ವಾ. ಹಾಗಾಗಿ ಎಲ್ಲರೂ ಚೆನ್ನಾಗಿರಬೇಕು. ಅದಕ್ಕೋಸ್ಕರ ನೀವೆಲ್ಲರೂ ಫಾಲೋ ಮಾಡಿ. ನಿಮಗೋಸ್ಕರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.